ಶಿಕ್ಷೆ ಮಾಡ್ಬೇಕಂತ ಶಿಕ್ಷಾ ವಿಧಿಸ್ತಿರ್ತಾನೆ. ಅವಾಗ ಗೌಳಿಗಿತ್ತಿ ಓಡೋಡಿ ಬರ್ತಾಳ, ಅಲ್ಲಿ ಆಸ್ಥಾನಕ್ಕೆ ಓಡಿ ಬರ್ತಾಳ. ಆಸ್ಥಾನಕ್ಕೆ ಓಡಿ ಬಂದು ಮಹಾರಾಜನಿಗೆ ಕೈ ಮುಗಿತಾ ಇದ್ದಾಳ. ಮಹಾಪ್ರಭು, ನಂದೊಂದು ಅರಿಕೆ ಇದೆ. ಏನಂದ್ರ, ನಾನು ನಿಮ್ಮ ಮನೆಗೆ ನಾನು ಹಾಲ ಮೊಸರ ತುಪ್ಪ ಕೊಡುವಕ್ಕೆ ಬರಲಕ್ಕೆ ಬರುವಂತ ಸಮಯದೊಳಗೆ ಆ ರಾಜಬೀದಿಯಲ್ಲಿ ಕಲ್ಲಿಗೆ ಎಡವಿ ನಾನು ಬಿದ್ದೆ, ಹಾಲ ಮೊಸರು ಎಲ್ಲ ಅದು ದಾರಿ ಪಾಲಾಗ್ತದ, ಮಣ್ಣು ಪಾಲಾಗ್ತದ ಅಂತ ದೃಷ್ಟಿಯಿಂದ ಏ ಬಸವಣ್ಣನವನೇ ನೀನು ಕಾಪಾಡುವಂತ ನಾನು ಪ್ರಾರ್ಥನೆ ಮಾಡಿಕೊಂಡಾಗ ನನ್ನ ಪುಟ್ಟಿ ಅಂತರ್ಲೆ ನಿಂತದ, ಅದಕ್ಕೆ ನೀನು ನೋಡುವ ಅಂತ ಕರೆಯಕ್ಕೆ ಬಂದೀನಿ ಅಂತ ಇದ್ದಾಳ. ಅವಾಗ ಬಿಜ್ಜಳ ಮಹಾರಾಜ ಇನ್ನ ಶಿಕ್ಷಾ ವಿಧಿಸ್ತಿರ್ತಾನ. ಆ ಗೌಳಿಗಿತ್ತಿ ಬಂದು ಯಾವಾಗ ಹೇಳಿದಾಗ ಬಿಜ್ಜಳ ಮಹಾರಾಜ ಗಾಬರಿ ಆಗ್ತಾ ಇದ್ದಾನೆ. ಓಡೋಡಿ ಬರ್ತಾ ಇದ್ದಾರೆ ರಾಜ್ಯಸಭಾದಿಂದ ಎಲ್ಲ ಸಭಾ ಬಂದು ನೋಡುವಾಗ ಆ ಪುಟ್ಟಿ ಅಂತರ್ಲೆ ನಿಂತದ. ದಾರ ಕಟ್ಟ್ಯಾರನೂ ಇಲ್ಲ, ಬುಡಕ ಬಟಾನ ಕೊಟ್ಟಾರನೂ ಇಲ್ಲ, ಅಂತರ್ಲೆ ನಿಂತದ. ಯಾಕಂತರ್ಲೆ ನಿಂತು ಅಂದ್ರ, ಬಸವಣ್ಣ ನೀನು ಕಾಪಾಡು ಅಂದಾಗ ಅಂತರಾತ್ಮಕ್ಕೆ ಅವನಿಗೆ ಅವರು ಕೂಗ ಗೊತ್ತಾಗಿತ್ತು. ಇಲ್ಲಿ ಕೈ ಮಾಡಿದಾಗ ಅಲ್ಲಿ ಪುಟ್ಟಿ ಅಂತರ್ಲೆ ನಿಂತದ ಅನ್ನುವುದಕ್ಕೆ ಆ ಕಲ್ಯಾಣದಲ್ಲಿ ನಡೆದ ಬಹಳ ದೊಡ್ಡ ಘಟನೆ ಇದು, ಬಹಳ ದೊಡ್ಡ ಪವಾಡ ಬಸವಣ್ಣನವ್ರದ್ದು ಅಲ್ಲಿ ಗೌಳಿಗಿತ್ತಿದು. ಅಂತಹ ಬಸವಣ್ಣನೇ ಈ ಲೋಕದಲ್ಲಿ ಧರ್ಮವನ್ನು ಬಿತ್ತಲು ಬೆಳೆಯಲು ಬಂದಿರತಕ್ಕಂಥ ಒಬ್ಬ ಮಾನುಭಾವ. ಮಾನುಭಾವ ಬಸವಣ್ಣ ಈ ಲೋಕದಲ್ಲಿ ಅಮೆರಿಕದೊಳಗ, ಇಂಗ್ಲೆಂಡ್ದೊಳಗ ನರೇಂದ್ರ ಮೋದಿಯವರು ಅಲ್ಲಿ ಬಸವಣ್ಣನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಮೆರಿಕದೊಳಗ ಬಸವ ಮಂಟಪವನ್ನು ಕಟ್ಟಿದ್ದಾರೆ. ಯಾಕಂದ್ರೆ ಈ ನಾಡಿನಲ್ಲಿ ಬಸವ ತತ್ವ, ಬಸವ ಮಾಡಿದ ಇದು ಲಿಂಗ ಧರ್ಮ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಮಾನವ ಕುಲಕೋಟಿಯನ್ನು ಜಾಗೃತ ಮಾಡಿದಂಥ ತತ್ವ ಬಸವಣ್ಣನವರದದ.
ಸುಮ್ಮ ಕುಂತವ್ರ ಮಹಾರಾಜ್ ಕಿ.
ಆದರೂ ಇನ್ನೂ ಚಾರ್ಜ್ ಫೋನಿಂದ ಆಗೇ ಇಲ್ಲ ನಮಗನ್ನು ಸಮೇತ. ಯಾಕೆ ಇನ್ನೂ ಕಮ್ಮಿ ಆಗ್ಯದ ಯಾಕೆ ಇವತ್ತು? ಯಾಕೆ ನಾಳೆ ಹೊಲಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರಲ್ಲ ಅಪ್ಪಗಳು, ಅದಕ್ಕೆ ಇನ್ನು ಹೆಂಗೆ ಮಾಡೋದಂತ ಚಿಂತೆ ಬಿದ್ದಾರೆ ಈಗ ನಮಗೆ. ಒಂದು 2-3 ದಿನ ಹೊಲಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೆಂಗೆ ಮಾಡೋದು ಅಂತ ಮನಸ್ಸು ಅರ್ಧ ಆ ಕಡೆ, ಅದಕ್ಕೆ ಅರ್ಧ ಈ ಕಡೆ. ಅದಕ್ಕೆ ಮನಸ್ಸು ಪೂರ್ಣ ಇಲ್ಲ. ನಿನ್ನೆ ಪೂರ್ಣ ಇತ್ತು, ಇವತ್ತು ಪೂರ್ಣ ಇಲ್ಲ ಮನಸ್ಸು, ಹೌದಲ್ಲ? ಅದಕ್ಕೆ ಪೂರ್ಣ ಮನಸ್ಸಾದ್ರೆ ನೀವು ಹೊಲಕ್ಕೆ ಹೋರಿ, ಅಲ್ಲಿಗೆ ಹೋಗ್ರಿ, ಜೈಕಾರ ನೋಡ್ರಿ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಆಗ ನೋಡ್ರಿ, ಹೊಲಕ್ಕೆ ಹೋರಿ ಅಂದ್ರೆ ಹೆಚ್ಚಿಗಾಗ್ತದೆ. ಹೊಲಕ್ಕೆ ಹೋರಿಯಪ್ಪ ಅಂದ್ರೆ ಹೆಚ್ಚಿಗಾಗತ್ತೆ ನೋಡ್ರಿ. ಹಂಗ ಮನಸ್ಸು ಬೇಡಿದಂಗ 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 ಏನಾಗ್ತದಂದ್ರ, ದಾರಿ ಹಿಡಿದು ಹೊಂಟಿದ್ದಪ್ಪ ಮನುಷ್ಯ. ದಾರಿ ಹಿಡಿದು ಹೊಂಟಿದ, ಅರಣ್ಯದಾಗ ಹೋದ ಹೋದ ಹೋದ, ಬ್ಯಾಸಿಗೆ ಬಿಸಿಲ, ಒಂದು ಗಿಡ ಬಡ ಕೂತ್ಕೊಂಡ.
ಬ್ಯಾಸಿಗೆ ಬಿಸಿಲ ಗಿಡದ ಬುಡ ಕೂತ್ಕೊಂಡ, ಭಯಂಕರ ಬಿಸಿಲ, ಸಾಯಂಕಾಲ 5 ಗಂಟೆ ಆಗ್ಯದ, ನೀರು ಕುಡ್ದಿಲ್ಲ, ಹೊಟ್ಟೆ ಹಸು ಆಗ್ಯದ. ಹೆಂಗ್ ಮಾಡ್ಲಿ ಅಂದಾಗ, ಯಪ್ಪ ನೀರರ ಇದ್ರೆ ಬಹಳ ಚಲೋ ಆತತ್ ನೋಡು ಹಂಗಂತ ಅನ್ನೂರಾಗನೇ ಅಲ್ಲಿ ಅರಣ್ಯದೊಳಗ ಆ ಗಿಡದ ಬುಡಕ ತಂಪಾದಂತ ಒಂದು ಹೂಜಿ ನೀರಿತ್ತು. ಅದನ್ನ ಘಟಘಟ ಅಂತ ಕುಡ್ದ, ಬಹಳ ಚಲೋ ಆಯ್ತು. ಅದು ಅರಣ್ಯ ಮುಂದೆ ಪ್ರಾಣಿ ಪಕ್ಷಿಗಳು ಅದಾವ. ಅವಾಗ ನೀರು ಕುಡ್ದಾವ, ನೀರು ಕಳ್ಳಿಗೆ ಹತ್ತಿದಂಗಾಗಿ ನಿದ್ದೆ ಬಂದಂಗಾಯ್ತು. ಹೊಟ್ಟೆ ಹಸುವಾಗ್ಯದ, ಒಂಜರ ಊಟ ಇದ್ರೆ ಚಲೋ ಆತೈತ್ ನೋಡು ಅಂದ. ಅನ್ನೋದ್ರೊಳಗಾಗಿ ಅವ ತಾಟಿನೊಳಗ ಬಿಸಿ ಹೋಳಿಗೆ, ಅನ್ನ, ಸಾರ, ತುಪ್ಪ ಎಲ್ಲ ಎಲ್ಲಿತ್ತು ಅನ್ನೋದು ಬಂದ ತಕ್ಷಣ ಅವನು ಮುಂದೆ ಕುಂತು ಅದನ್ನೆಲ್ಲ ಉಂಡ ಗಬಗಬ. ಯಾರು ತಂದು ಕೊಡ್ತಾರಂತ ಎಲ್ಲ ಕಡೆ ಹುಡುಕಾಡಿದ, ಯಾರೂ ಇಲ್ಲ. ಆದ್ರೆ ಅವ ಅಂದದ್ದಾಲಕತ್ತದ. ಸಾಯಂಕಾಲ 7 ಆಯ್ತು, ಹೊತ್ತು ಮುಣಿಯುತ್ತಲ್ಲೇ ಹುಲಿ ಕರಡಿ ಎಲ್ಲ ಇದ್ದು ಅರಣ್ಯದೊಳಗ. ಹೆಂಗ್ ಮಾಡ್ಲಿ, ಮುಕ್ಕೊಳಾಕಿ ಏನಾರ ಒಂದು ಚಾಟ್ ಇದ್ರೆ ಚಲೋ ಆತದ ನೋಡು ಮನ್ಸಿಗಿಂಚ ಅಂದ. ತಕ್ಷಣದೊಳಗೆ ಒಂದು ಮಂಚ ತಯಾರಾಯ್ತು. ಆ ಮಂಚದ ಮ್ಯಾಗ ಕೂತ್ಕೊಂಡ. ಹೌದು, ಮಂಚ ಹಿಂಗ ಬಯಲಿಗಾಯ್ತಲ್ಲ, ಚಾಟ್ ಬೇಕಲ್ಲ ಅಂದವ. ಒಂದ್ ಏನದ ಸುಂದರವಾದಂತ ಮನಿ ಇದ್ರು ಚಲೋ ಆಗ್ಬೇಕಂದ ಒಂದು ಬಂಗ್ಲೆ ತಯಾರಾಯ್ತವ. ಎಲ್ಲ ಬೆಡ್ರೂಮ, ಡಬಲ್ ಬೆಡ್ರೂಮ, ಒಂದು ಪಡಸಾಲಿ, ಅಡಿಗೆ ಮನಿ ಎಲ್ಲ ತಯಾರಾಯ್ತು. ಮನ್ಸಿನ ಮ್ಯಾಗ ಒಬ್ಬನೇ ಕೂತ್ಕೊಂಡ. ಅಟತ್ತಿಗೆ ರಾತ್ರಿ 11 ಆಯ್ತು. ಅವ ಅಂದ, ಮನುಷ್ಯಾಗ ಆಶಾ ಅನ್ನೋದು ಬಹಳ ಇರುತ್ತೆ, ಇಟ್ಟೆಲ್ಲ ಆಯ್ತು, ಆದ್ರೆ ಒಂದು ಹೆಂಡ್ತಿದ್ರೆ ಚಲೋ ಆತೈತಲ್ಲ ಅಂದವ. ಇಟ್ಟು ಅನ್ನೋದು ಇಟ್ಟೆ ತಡ ತಲಬಾಕಲಿ ಒಳಗೆ ಅರಣ್ಯದೊಳಗೆ ಎಲ್ಲಿದ್ಲು ಎಲ್ಲಿ ಗೊತ್ತಿಲ್ಲ, ಬಲಗಾಲ ಹಾಕಿ ಬಂದ ಬಿಟ್ಲ ಒಬ್ಬ ಹೆಣ್ಮಗಳು. ಬಂದ್ಯಾ ನೀ ಅಂದ. ಬಂದಲ್ಲ ನೀ ಹೇಳ್ತಂದು ಹೆಂಡ್ತಿ ಬಂದ ಬಿಟ್ಲ ಅವನು. ಮನ್ಸಿನ ಮ್ಯಾಗ ಬಂದು ಕೂತ್ಕೊಂಡ್ಲು, ಇಬ್ಬರು ಕೂತ್ಕೊಂಡ್ರು, ಎಲ್ಲಿ ಹಾಕೊಂಡ್ರು. ಅವ ಅಂದ, ಈ ಅರಣ್ಯದೊಳಗ ಮನಿ ಆಯ್ತು, ಹೋಳಿಗೆ ಆಯ್ತು, ಹುಗ್ಗಿ ಆಯ್ತು, ನೀರಾಯ್ತು, ಹೆಂಡತಿ ಆಯ್ತು, ಎಲ್ಲ ಆಯ್ತು. ಅಕಸ್ಮಾತ್ ಇಬ್ಬರನ್ನ ಬಂದು ಏನಾದ್ರೂ ಒಂದು ರಾಕ್ಷಸ ತಿಂದು ಬಿಟ್ರೆ ಹೆಂಗ್ ಮಾಡ್ಲಿ ಅಂದ. ಆಕಿ ಬಂದಕ್ಕನೇ ರಾಕ್ಷಸ ಆಗಿ ನುಂಗಿಬಿಟ್ಲ ಅವನ್ನ. ಅದಕ್ಕೆ ಮನುಷ್ಯನಿಗೆ ಆಶಾಕ್ಕೊಂದು ನಿಲಿಬೇಕಂತ, ಆಶಾಕ್ಕೊಂದು ಮಿತಿ ಇರ್ಬೇಕಂತ. ಆಶಾಕ್ಕೊಂದು ಮಿತಿ ಇತ್ತಂದ್ರ ಅವರಿಗೆ ಭಕ್ತರಂತ ಕರೀತಾರ, ಅವರಿಗೆ ಸದ್ಭಕ್ತರಂತ ಕರೀತಾರ. ಆಶಾಕ್ಕೆ ನೆಲೆ ಇರಲಿಲ್ಲ ಅಂದ್ರ ದುರಾಶೆ ಆಗಿ ಮನುಷ್ಯ ಜೀವನ ಕಳ್ಕೊಳ್ತಾರ ಅನ್ನೋದಕ್ಕೆ ಅದೊಂದು ಇತಿಹಾಸದ. ಸಿದ್ಧಾರೂಢರ ಮುತ್ಯರಿಗೆ, ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಅವರು ಕೂತ್ಕೊಂಡಿರ್ತಾರೆ. ಹಿಂಗೆ ಕೂತ್ಕೊಂಡಾಗ ನೂರಾರು ಮಂದಿ ನಮಸ್ಕಾರ ಮಾಡೋರು, ಕಾಣಿಕೆ ಕೊಡೋರು, 2000 ಕೊಡ್ತಾರ, 5000 ಕೊಡ್ತಾರ, ದೂರ ದೂರ ಭಕ್ತರು 5000 ಕೊಡ್ತಾರ, ಲಕ್ಷ ಕೊಡ್ತಾರ, ಹಿಂಗೆ ಕೊಡೋರು ಇದ್ರು. ಅವಾಗ ಅಲ್ಲೊಬ್ಬ ಭಿಕ್ಷುಕ ಇದ್ಲು ಆ ಸಿದ್ಧಾರೂಢರ ಮಠದ ಮುಂದ.
ಬಹಳ ಚಲೋ ಬರ್ತದ ಅವರು ಪುರಾಣದಾಗ ನೋಡ್ಬೇಕು. ಆ ಮಠದ ಮುಂದೆ ಒಬ್ಬ ಭಿಕ್ಷಾ ಬೇಡಕ್ಕೆ ಹೆಣ್ಮಗಳು ಇರ್ತಾಳೆ. ಆ ಹೆಣ್ಮಗಳಿಗೆ ಒಬ್ರು ಯಾರೋ ದೂರದ ಭಕ್ತರು 1 ರೂಪಾಯಿ ದಾನ ನೀಡಿರ್ತಾರೆ, ಸುರ್ತಿ ರೊಕ್ಕ. ಯಾರೂ 1 ರೂಪಾಯಿ ದಾನ ಕೊಟ್ಟಿರಂಗಿಲ್ಲ ಅಕ್ಕಿಗೆ. ಆದ್ರೆ ಒಬ್ಬ ಭಕ್ತ ದಾನ ಕೊಟ್ಟಿರ್ತಾನೆ 1 ರೂಪಾಯಿ. ಅವಾಗ ಪೈಸಾ, 2 ಪೈಸಾ, 3 ಪೈಸಾ, ಹೌದಲ್ರಿ, 5 ಪೈಸಾ, 10 ಪೈಸಾ ಹಿಂಗೆಲ್ಲ ಇದ್ದು. ಅವಾಗ ಎಲ್ಲರೂ ಪೈಸಾ ದಾನ ಮಾಡಾಗ 1 ರೂಪಾಯಿ ದಾನ ಕೊಟ್ಟಾನೊಬ್ಬ ಮನುಷ್ಯ ನನಗೆ ಭಿಕ್ಷುಕಿಗೆ ಅಂದ್ರ ಅದಕ್ಕೆ ಈ 1 ರೂಪಾಯಿ ಸಿದ್ಧಾರೂಢ ಮುತ್ಯರಿಗೆ ದಾನ ಕೊಡ್ಬೇಕಂತ ಆ ತಾಯಿ ಕೈಯಾಗ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳ ಆ ಭಿಕ್ಷಾ ಬಿಡು ಮುದುಕಿ. ಆಕಿ ಎಂದು ಮೈ ತಕ್ಕೊಂಡಿರ್ತಾಳೋ, ಎಂದು ಸ್ನಾನ ಮಾಡಿರ್ತಾಳೋ, ಎಂದು ತಲೆಗೆ ಎಣ್ಣಿಲ್ಲ ಭಿಕ್ಷುಕಿ ಆಕಿ ಅಲ್ಲೇ ದಾರ್ಯಾಗ ಮಕ್ಕೊಳಕ್ಕಿ. ಅವಾಗ 1 ರೂಪಾಯಿ ಹಿಂಗೆ ಕೈಯಾಗ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಬೆಳಗ್ಗಿನ 8 ಗಂಟೆಗೆ ನಿಂತ್ಕೊಂಡಕ್ಕಿ ಸಾಯಂಕಾಲ 5 ಗಂಟೆ ತನ ಅಲ್ಲಿ ನಿಂತ್ಕೊಂಡಿರ್ತಾಳೆ, ದೂರ ನಿಂತ್ಕೊಂಡಿರ್ತಾಳೆ. ಯಾವ ಭಿಕ್ಷೆ ಇಸ್ಕೊಂಡಿಲ್ಲ. ಆಕಿಗೆ ಒಳಗೆ ಯಾರೂ ಬಿಟ್ಟಿರಂಗಿಲ್ಲ ಆಕಿನ. ಭಾಳ ಹೊಲಸು ಮನುಷ್ಯಳು ಸರಿ ಅಂತ ಎಲ್ಲರೂ ಬೈತಿರ್ತಾರ. ಅವಾಗ ಸಿದ್ಧಾರೂಢ ಮುತ್ತೆರದು ಜ್ಞಾನಿಗಳು ಯಾವಾಗಲೂ ದೂರದೃಷ್ಟಿ ಇರ್ತದಂತ. ಬಡವ ಬಲ್ಲಿದ ಎಲ್ಲರೂ ಒಂದೇ.